ബ്രഹായ <laughs> ವೇದಮಂತ್ರಗಳು ಅದರ ಅರ್ಥವನ್ನು ಶಾಶ್ವತವಾಗಿ ಉಳಿಸಲಿ ಅಂತ ಒಂದು ವೇದವಾಕ್ಯ ಮಂತ್ರ ಸತ್ಯ ಸಫಲ ವೇದಮಂತ್ರಗಳು ಏನು ಹೇಳ್ತದೆ ಅಂತ ವಿಚಾರ ನಮೋ ಬ್ರಹ್ಮಣೇ ನಮೋ ಅತ್ವಜ್ಞ ನಮ ಪೃಥ್ವ್ಯೆ ನಮ ಔಷಧಿಭ್ಯ ನಮೋ ವಾಚೇ ನಮೋ ವಾಚಸ್ಪತೇ ನಮೇ ಮಹತೆ ಕರೋಮಿ ಯೋ ವೇದಾಸ್ವರ ಪ್ರೋಕ್ತೋ ವೇದಾಂತೇಜ ಪ್ರತಿಷ್ಠಿ ಮಹೇಶ್ವರ ಅಂತ ಒಂದು ಮಾತೇದೋಸ್ವರ ಪ್ರೋಕ್ತೋ ವೇದಾಂತೇಜ ಪ್ರತಿಷ್ಠಿ ತಗತಿಲೀನ ಮಹೇಶ್ವರ ಮಹೇಶ್ವರ ಯಾರು ಅಂತ ಕೇಳಿದರೆ ವೇದಗಳಲ್ಲಿ ಏನು ಹೇಳಿದೋ ಅದು ಪ್ರಕೃತಿ ಸಹಜವಾದಂತಹ ಸತ್ಯವನ್ನು ಜಗತ್ತಿಗೆ ಸಾರುವವಾ ಅಂತ ಹೀಗೊಂದು ವಿಷಯ ಹಾಗಾಗಿ ಪರಮೇಶ್ವರನ ಬಗ್ಗೆ ಇನ್ನೊಂದು ಮಾತು ಈಶಾನಸ್ವವಿದ್ಯಾಂ ಈಶ್ವರ ಸರ್ವಭೂತಾಂ ಬ್ರಹ್ಮಾಧಿಪತಿ ಬ್ರಹ್ಮಣೋಧಿಪತಿ ಶಿವೋಮೆ ಅಸ್ತು ಈಶಾನಸರ್ವವಿದ್ಯಾಂ ಎಲ್ಲ ವಿದ್ಯೆಗಳಿಗೂ ಅಧಿಪತಿ ಈಶ್ವರ ಅಂತ ಒಂದು ಕಡೆಯಲ್ಲಿ ಹೇಳ್ತಾರೆ ವೇದ ಮಂತ್ರಗಳು ಹೇಳ್ತಾರೆ ಪಂಚಬ್ರಹ್ಮದಲ್ಲೇ ಚುರುವಿನ ಮಂತ್ರ ಸರ್ವಭೂತಾಂ ಎಲ್ಲ ಚರಾಚರಿಗಳಿಗೂ ಕೂಡ ಒಡೆಯಾವ ಅಂತ ಪಂಚಭೂತಗಳು ಪಂಚಭೂತಗಳಿಗೆ ಒಡೆ ಭಗವಂತ ಶ್ರೀ ಮಹಾದೇವ ಅಂತ ಹೇಳಿದ್ದಾರೆ ಈಶಾನ ಸರ್ವವಿದ್ಯಾನ ಈಶ್ವರ ಸರ್ವಭೂತಾನ ಬ್ರಹ್ಮಾಧಿಪತಿ ಬ್ರಹ್ಮಣೋಧಿಪತಿ ಬ್ರಹ್ಮ ಈ ಎಲ್ಲ ಜಗತ್ತಿನಲ್ಲಿರುವಂತಹ ಶಕ್ತಿಗಳಿಗೆಲ್ಲ ಬ್ರಹ್ಮನಾಗಿ ಕಾಣಿಸಿಕೊಳ್ಳುವವ ಶಿವ ಅಂತ ಈ ಬಂಧು ಹೇಳ್ತಾರೆ ಮೊದಲಂತೆ ಕ್ಷೇತ್ರದಲ್ಲಿ ವಿರಾಜಮಾನನಾಗಿರುವಂತಹ ಮಹಾಶಕ್ತಿ ಮದನಂತೇಶ್ವರ ಅಂತ ನಾವು ಕರೀತೇವೆ ಮದನನನ್ನು ಅವ ಇಲ್ಲದೇ ಮಾಡಿದ್ದಾನೆ ಮದನ ಯಾರು ಅಂತ ನಾವು ಹೇಳಬೇಕಾದ್ದಿಲ್ಲ ಕಾಮದೇವ ಅಂತ ಕಾಮದೇವ ಯಾಕೆ ಇಲ್ಲದಾಗಿ ಹೋದ ಶಿವನನ್ನು ಎಬ್ಬಿಸಬೇಕಾದಂತಹ ಒಂದು ಸನ್ನಿವೇಶ ಬಂತು ಪ್ರಪಂಚಕ್ಕೆ ತಾರಕಾಸುರನೆಂಬಂತಹ ಮಹಾರಾಕ್ಷಸನ ಬಾಧೆಯಾದಾಗ ಅವನನ್ನು ಇಲ್ಲದೆ ಮಾಡಬೇಕಿದ್ರೆ ಶಿವನ ಮಗನಿಂದ ಮಾತ್ರ ಸಾಧ್ಯ ಅಂತ ಒಂದು ವಿಷಯ ಶಿವನಿಗೆ ವಿವಾಹ ಆಗಲಿಲ್ಲ ದಾಕ್ಷಾಯಣಿಯ ಕಾಲಶೇಷ ಶಿವ ವಿರಕ್ತಿಯನ್ನು ಹೊಂದಿ ಸರ್ವವು ಯಾವುದೂ ಬೇಡ ಅಂತ ಪ್ರಪಂಚದಿಂದ ವಿಮುಖನಾಗಿದ್ದ ಹಾಗಾದರೆ ಅವನಿಗೆ ಪುನಃ ಕುಟುಂಬಸ್ಥನಾಗ ಗೃಹಸ್ಥನಾಗಬೇಕವ ಗೃಹಸ್ಥನಾಗಬೇಕಿದ್ರೆ ಅವನನ್ನು ಈ ಕಣ್ಣು ಮುಚ್ಚಿಕೊಳ್ತಂತಹ ಆ ಮಹಾಶಕ್ತಿಯನ್ನು ಎಪ್ಪಿಸುವುದು ಹೇಗೆ ಅಂತ ಆಗ ಎಲ್ಲರೂ ಕೇಳಿಕೊಂಡದ್ದು ಕಾಮದೇವರನ್ನು ನಿನ್ನ ಅನುಗ್ರಹದಿಂದ ಮಾತ್ರ ಶಿವ ಹೇಳಲಿಕ್ಕೆ ಸಾಧ್ಯ ಐದು ಬಾಣಗಳುಂಟವ್ರ ಹತ್ರ ಅರವಿಂದ ವಶೋಕಂತ ಗುರುಕಂತ ನೋಮ ನೀಲೋತ್ಪದ ಬಟ್ಟೆ ಬಾಣಕಾಹ ಈ ಬಾಣಗಳು ಯಾರ ಮನಸ್ಸನ್ನು ಕದಲಿಸ್ತದೆ ಇಂತಹವರು ಅಂತಿಲ್ಲ ಯಾರ ಮನಸ್ಸನ್ನು ಕದಲಿಸುವಂತಹ ಶಕ್ತಿ ಆ ಕಾಮದೇವನ ಕೈಯಲ್ಲಿರುವಂತಹ ಬಾಣಕ್ಕೆ ಉಂಟು ಹಾಗಾಗಿ ಅದನ್ನು ಶಿವನನ್ನು ಎಪ್ಪಿಸುವುದಕ್ಕೆ ನೀನು ಪ್ರಯೋಗ ಮಾಡಬೇಕು ಅಂತ ಕೇಳಿಕೊಂಡ ಕಾಮದೇವರಲ್ಲಿ ದೇವರು ಕೇಳಿತು ಬಾಣ ಪ್ರಯೋಗ ಮಾಡಿದರೆ ಏನಾಗುತ್ತದೆ ಅಂತ ಕಾಮದೇವನಿಗೂ ಗೊತ್ತುಂಟು ಇಲ್ಲ ಮತ್ತೆ ಶಿವನ ಎಪ್ಪಿಸಿದರೆ ಅವ ಸರ್ವಸ್ವವನ್ನು ಇಲ್ಲದೆ ಮಾಡಲಿಕ್ಕುವಂತಹ ಮಹಾಶಕ್ತಿ ಪ್ರಪಂಚಕ್ಕೆ ಬೇಕಾಗಿ ಲೋಕಕ್ಕೆ ಬೇಕಾಗಿ ಆ ತ್ಯಾಗವನ್ನು ಆ ಕಾಮದೇವ ಒಪ್ಪಿಕೊಂಡ ಶಿವನಿಗೆ ಬಾಣ ಪ್ರಯೋಗ ಮಾಡ್ತಾನೆ ಶಿವನ ಎಚ್ಚರದ್ದೇ ಮೂರನೇ ಕಣ್ಣು ಬಿಡಿಸಿಯೇ ಎಚ್ಚರ ಆದದ್ದು ಕಾಮದೇವ ಲೀನವಾಗಿ ಹೋದ ಭಕ್ತೀಭೂತನಾಗಿ ಹೋದ ಯಾಕೆ ಬೇಕಾಗಿ ಪ್ರಪಂಚಕ್ಕೆ ಬೇಕಾಗಿ ಶಿವ ಹೇಳ್ತಾನೆ ಆಮೇಲೆ ದೇವರ ಪ್ರಾರ್ಥನೆಯನ್ನು ಒಪ್ಪಿಕೊಳ್ತಾನೆ ಹಾಗೆ ಪರ್ವತರಾಜನ ಮಗಳನ್ನು ಪಾರ್ವತಿಯನ್ನು ವಿವಾಹ ಹಾಕ್ತಾನೆ ಹಾಗೆ ಸುಬ್ರಹ್ಮಣ್ಯ ಹುಟ್ಟುತ್ತಾನೆ ತಾರಕನ ವಧೆ ನಡೆದು ಖಾತೆ ಮುಂದೆ ಹೋಗ್ತದೆ ಇಲ್ಲಿ ನಮ್ಮ ಮಹಾದೇವ ಮಧೂರಿನ ಮಹಾದೇವ ಅವನೊಂದಿಗಿರುವಂತಹ ಏನು ಅವನ ಕುಮಾರ ಮಹಾಗಣಪತಿ ದೇವರು ಇವರು ಇಲ್ಲಿ ತೋರಿಸಿದಂತಹ ಏನು ಪ್ರಪಂಚಕ್ಕೆ ಉಳಿತಿಗೆ ಬೇಕಾಗಿ ತೋರಿಸಿದಂತಹ ವಿಚಾರವನ್ನು ನಾವು ಹೇಳಬೇಕಾದ್ರು ಯಾವುದೇ ಮತ್ತು ಆ ಪುಣ್ಯಕ್ಷೇತ್ರಗಳು ಆಗಬೇಕಿದ್ರೆ ಅಲ್ಲಿರುವಂತಹ ಎಲ್ಲ ದುರಿತಗಳು ನಿವಾರಣೆ ಆಗಬೇಕು ಅಲ್ಲಿರುವಂತಹ ಯಾವ ನವೀಕರಣ ಆಗಬೇಕೋ ಯಾವುದೇ ಕ್ಷೇತ್ರ ವಿಶೇಷವಾಗಿ ನಡೀಬೇಕೋ ಅದನ್ನೆಲ್ಲ ಮಾಡಬೇಕು ಅದನ್ನು ಮಾಡಿದಂತಹ ಭಗೀತರು ಇಲ್ಲಿದ್ದಾರೆ ಒಂದೆರಡು ಭಗೀತರ ಭಗೀರಥರಲ್ಲ ಸಹಸ್ರ ಸಹಸ್ರ ಭಗೀರಥರ ಪ್ರಯತ್ನ ಇಲ್ಲಿ ನಡೆದಿದೆ ಭಗೀರಥನೆಂಬಂತಹ ಒಬ್ಬ ಅವರ ಒಬ್ಬ ಮಹಾವ್ಯಕ್ತಿ ಅವನ ನಾಶ ಆಯಿತು ಮನಿಶಾಪದಿಂದ ಆ ವಂಶ ಉದ್ಧಾರ ಆಗಬೇಕಿದ್ರೆ ಗಂಗೆ ಉಳಿಸಬೇಕು ಅಂತಾಯಿತು ಗಂಗೆ ಎಲ್ಲಿದ್ದಾಳೆ ದೇವರೋಗದಲ್ಲಿದ್ದಾಳೆ ಅವನ್ನು ಉಳಿಸುವುದಕ್ಕೆ ಆ ಗಂಗೆಯನ್ನು ತರಿಸಿ ತರಬೇಕು ಅಂತಾಯ್ತು ಕೇಳಿಕೊಂಡಾಗ ಬರ್ತೇನೆ ಆದರೆ ನಾನು ಧರಿತ್ರಿ ಇಳಿಯುವಾಗ ನನ್ನನ್ನು ತಡೆಯುವುದು ಯಾರು ಅಂತ ಗಂಗೆ ಬರಬೇಕಿದ್ದ ಮೇಲಿಂದ ಪ್ರವಾಹ ಧುಮ್ಮಿಕ್ಕಿದಾಗ ಪ್ರಪಂಚ ಉಳಿಲಿಕ್ಕಿಲ್ಲ ಕೇಳಿಕೊಂಡು ಶಿವನಲ್ಲಿ ಪ್ರಪಂಚವನ್ನು ಉಳಿಸಬೇಕು ಹಾಗೆ ಗಂಗಾ ಪ್ರವಾಹ ಆದರೆ ಮಾತ್ರ ಇಲ್ಲಿಯ ದುರಿತಗಳು ನಿವಾರಣೆ ಆಗ್ತದೆ ಇಲ್ಲಿಯ ನಾಶಗಳು ಇಲ್ಲಿ ಆಗಿ ಹೋದಂತಹ ಯಾವುದೇ ಅಪವಾದ ಅನ್ಯಾಯಗಳು ನಾಶ ಆಗಬೇಕಿದ್ದ ಗಂಗಾ ಪ್ರವಾಹವೇ ಬರಬೇಕು ಹಾಗೆ ಕೇಳಿಕೊಂಡಾದ ಭಗವಂತ ಆ ಶಂಕರ ಒಪ್ಪಿಕೊಂಡ ಆ ಪ್ರವಾಹ ಗಂಗಾ ಮಾತೆ ರಭಸಿಂದ ಹಾರಿತು ಶಿವನ ತಲೆಗೆ ಶಿವನ ತಲೆಯಲ್ಲಿ ಆ ಗಂಗೆ ಲೀನವಾಗಿ ಹೋದು ಶಿವ ಸ್ವಲ್ಪ ಆಲೋಚನೆ ಮಾಡಿದ ಗಂಗೆಗೆ ಸ್ವಲ್ಪ ನಾನು ಎಂಬಂತಹ ಭಾವನೆ ಇತ್ತು ನನ್ನನ್ನು ಮೀರಿ ನಿಲ್ಲುವವರು ಇಲ್ಲ ಅಂತ ಹಾಗೆ ಅವಳು ಮತ್ತೂ ರಭಸದಿಂದ ಹಾರಿದಾಗ ಶಿವ ತನ್ನ ತಲೆಗೆ ಅದನ್ನು ಅಡಗಿಸಿಕೊಂಡ ಶಂಕರ ಅಂತಂದರೆ ಲೋಕವನ್ನು ಹೌದು ಮನಸ್ಸಿನಲ್ಲಿ ಉದ್ರೇಕ ಇದ್ದರೆ ಅನಗತ್ಯವಾದಂತಹ ಚಿಂತೆ ಇದ್ದರೆ ಅದನ್ನು ನಿಯಂತ್ರಣ ಮಾಡಲಿಕ್ಕೂ ಆ ಭಗವಂತನಿಗೆ ಸಾಧ್ಯ ಗಂಗೆಯ ತಲೆಯಲ್ಲಿತ್ತು ನಾನು ಸ್ವಲ್ಪ ಸ್ವಲ್ಪ ಅಂತ ಗಂಗೆ ಇಲ್ಲದೆ ಆಗಿ ಹೋದರು ಕಾಣುವುದೇ ಇಲ್ಲ ಪುನಃ ಗಂಗೆಯಲ್ಲಿ ಕೇಳಿಕೊಂಡಾಗ ಆ ಶಿವನಲ್ಲೇ ಕೇಳಿಕೊಂಡದ್ದು ಗಂಗೆಯನ್ನು ಕೊಡದಿದ್ದರೆ ನನ್ನ ಸಂಕಲ್ಪ ಮೇಲೆ ಹೋಗುವುದಿಲ್ಲ ಶಿವ ಕರುಣಾಮಯ ಗಂಗೆಯನ್ನು ಹರಿದುಬಿಟ್ಟ ಜನೂ ಮನಸ್ಸಿ ಅಲ್ಲಿ ಹತ್ತಿರದಲ್ಲಿ ತಪಸ್ಸು ಮಾಡ್ತಾ ಇದ್ದ ಅವನ ಬರ್ಣಗುಂಡಿರವೇ ಹೋಯಿತು ತೇಲಿ ಹೋಯ್ತು ಗಂಗಾ ಪ್ರವಾಹದಿಂದ ಅದೇ ಗಂಗೆಯನ್ನು ತನ್ನ ಕಮಂಡಲವನ್ನು ಸೇರಿಸಿ ಕುಡಿದುಬಿಟ್ಟ ಗಂಗೆ ಇಲ್ಲ ಗಂಗೆ ಬಾರದಿದ್ರೆ ಪುಣ್ಯ ಆಗುವುದಿಲ್ಲ ಗಂಗೆಯನ್ನು ತಲಿಸಿದಂಥ ಭಗ ಭಗೀರಥ ಸೋತುಹೋದ ಏನು ಮಾಡುದು ಎಷ್ಟು ಸಾರಿ ಪುನಃ ಜನ್ಹು ಮನಷಿಯನ್ನು ಪ್ರಾರ್ಥಿಸಿದ ಗಂಗೆಯನ್ನು ಕರುಣಿಸಬೇಕು ಇಲ್ಲದ ನನ್ನ ಉದ್ದೇಶ ಪೂರ್ತಿ ಆಗುವುದಿಲ್ಲ ಬರದ ಕಿವಿಯಲ್ಲಿ ಗಂಗೆಯನ್ನು ಬಿಟ್ಟ ಜಾಹ್ನವಿ ಅಂತ ಗಂಗೆಗೆ ಹೆಸರು ಬಂತು ಆ ಗಂಗೆ ಹರಿದಾಗ ಆ ಭಗೀರಥನ ಏನು ಸಂಕಲ್ಪ ಉಂಟು ಅದು ಪೂರ್ತಿಯಾಯಿತು ಎಲ್ಲ ದುರಿತಗಳು ನಿವಾರಣೆ ಆಯಿತು ಅವರ ವಂಶದಲ್ಲಿ ಆಗಿ ಅವರಿಂದ ಮಾಡಿ ಹೋದಂತಹ ಯಾವ ಪಾಪಗಳಿದ್ದರು ಅದೆಲ್ಲ ನಿವಾರಣೆ ಮಾಡುವಂತಹ ಮಹಾಭಾಗ್ಯವರ ಜೀವಂತ ಭಗವಂತ ಮಧೂರಿನ ಅದನಂತೇಶ್ವರ ದೇವರು ಗಂಗೆಯನ್ನು ಹರಿಸಿದ್ದಾರೆ ಮನೆಯಲ್ಲಿ ಗಂಗಾ ಪ್ರವಾಹ ಬಂದಾಗ ಬಹಳಷ್ಟು ಜನ ವ್ಯಾಕುಲಾಯಿತು ಏನು ಮಾಡುವುದು ಭಗೀರಥರು ನೀವು ನಿಮ್ಮ ಪ್ರಯತ್ನಕ್ಕೆ ಭಗ ಭಗವಂತ ಅನ್ಯಾಯ ಮಾಡಲಿಲ್ಲ ಅದಕ್ಕೆ ಯಾವುದೇ ರೀತಿಯ ಕೊರತೆ ಮಾಡಲಿಲ್ಲ ಇಲ್ಲಿರುವಂತಹ ಏನು ಕೊಳೆ ಉಂಟೋ ಅದನ್ನು ಮಾತ್ರ ತೊರೆದುಕೊಂಡಿದ್ದಾರೆ ಆ ಪುಣ್ಯ ವಾಹಿನಿ ಹರಿದು ಹೋದಳು ಎಲ್ಲ ದೋಷಗಳು ನಿವಾರಣೆಯಾಯಿತು ಬ್ರಹ್ಮಕಣಶವೆಂಬಂತಹ ಗಂಗೆ ಇಲ್ಲಿ ಹರಿದ್ದಾಳೆ ಭಗವಂತನ ತಲೆಗೆ ಹರಿದ್ದಾಳೆ ಕ್ಷೇತ್ರದಲ್ಲಿ ವಿಶೇಷವಾದಂತಹ ಪುಣ್ಯ ಕಾರ್ಯ ಮೂರು ದಶಕಗಳ ಹಿಂದೆ ನಡೆದು ಹೋದಂತಹ ಮಹಾಸಂಭ್ರಮ ಇಡೀ ಭಕ್ತರ ಮನಸ್ಸಿನಲ್ಲಿ ಇವತ್ತು ಕೂಡ ಬೀರಬಹುದು ಅಂತಹ ಒಂದು ಪುಣ್ಯ ಸಂದರ್ಭ ಇಲ್ಲಿಗೆ ಒದಗಿ ಬಂತು ಎಲ್ಲ ದೋಷಗಳು ನಿವಾರಣೆಯಾದಾಗ ಭಗವಂತನ ಚೈತನ್ಯ ಪೂರ್ಣವಾಗ್ತದೆ ಭಗೀರದಲ್ಲಿ ಆದಂತಹ ಸೌಭಾಗ್ಯ ನಿಮ್ಮ ಎಲ್ಲ ಭಕ್ತರಿಗೂ ದೊರಕಿದೆ ಅಹರ್ನಿಶಿ ದುಡಿದಂತಹ ಭಕ್ತರು ಎಷ್ಟೋ ತ್ಯಾಗ ಮಾಡಿದಂತಹ ಭಕ್ತರು ಹಗಲು ಇರಳನ್ನದ್ದು ದುಡಿಯುವಂತಹ ಭಕ್ತರು ಎಲ್ಲರ ಸಂಕಷ್ಟಗಳನ್ನು ಆ ಮಹಾದೇವ ಕ್ಷಣಾರ್ಧದಲ್ಲೇ ಕೊಟ್ಟಿದ್ದಾನೆ ಯಾವುದೇ ಕಷ್ಟ ಆಗಲಿಲ್ಲ ಒಮ್ಮೆ ಭಗವಂತನನ್ನು ನೆನೆಯುವಂತಹ ಸಂದರ್ಭ ಬಂದಷ್ಟು ಅಂತಹ ಮಹಾದೇವ ಆಮೇಲೆ ಮಗನ ಲೀಲಾಭಿಲಾಸವನ್ನು ನೋಡೋದಕ್ಕೆ ಸಿದ್ಧನಾದ ಮೋಟಪ್ಪ ಸೇವೆ ಅಂತ ಬನ್ನೆ ಆಮೇಲೆ ಪ್ರಾರಂಭ ಆಯಿತು ಒಂದಲ್ಲ ಒಂದು ರೀತಿಯಲ್ಲಿ ಇಲ್ಲಿ ಬಂದಂತಹ ಭಕ್ತರ ಪ್ರವಾಹ ನಾನು ಹೇಳಬೇಕಾದ್ದಿಲ್ಲ ಯಾರಿಗೂ ಹೇಳಲಿಕ್ಕೆ ಸಾಧ್ಯ ಇಲ್ಲ ಕೆಲವರು ಕುಂಭಮೇಳದ ಉಪಮೆಯನ್ನು ಕೊಟ್ಟಿದ್ದಾರೆ ಅಂತ ನಾನು ಕೇಳಿದ್ದೇನೆ ನೂರ ನಲವತ್ತು ವರ್ಷಕ್ಕೊಮ್ಮೆ ನಡೆಯುವಂತಹ ಕುಂಭಮೇಳದ ಕುಂಭಮೆ ಅದೂರಿನಲ್ಲಿ ನಡೆಯುವಂತಹ ಉಡಪ ಸೇವೆಯೋ ಬ್ರಹ್ಮಕರ್ಷಕ್ಕೋ ಸಗಿಗಮಾನ ಅಂತ ಹೀಗೊಂದು ಚಿಂತನೆಗಳು ಬಂದದನ್ನು ನಾವು ಕೇಳಿದ್ದೇವೆ ಎಲ್ಲವೂ ಭಗವಂತನ ಅನುಗ್ರಹ ಯಾವುದಕ್ಕೂ ಕೊರತೆ ಇಲ್ಲ ಹೇಗೆ ನಡೀತದೆ ಅಂತ ಯಾರಿಗೂ ಗೊತ್ತಿಲ್ಲ ಹೇಗೆ ನಡೀತದೆ ಅಂತ ಯಾರೂ ತೀರ್ಮಾನ ಮಾಡಿದ್ದು ಇಲ್ಲ ನನ್ನ ನನ್ನ ತಿಳಿದಿರ್ತೇನೆ ಯಥೋಚಿತವಾಗಿ ಯಾವುದೇ ಕೊರತೆ ಇಲ್ಲದೆ ಯಾವುದಕ್ಕೂ ಒಂದಿಷ್ಟು ಕೊರತೆಯಾಗದ ರೀತಿಯಲ್ಲಿ ಮಹಾದ್ಭುತವಾದಂತಹ ರೀತಿಯಲ್ಲಿ ಆ ಮಹೋತ್ಸವ ನಡೆದು ಬಂತು ಇದಕ್ಕೆಲ್ಲ ಕಾರಣ ಆ ಭಗವಂತನ ಅನುಗ್ರಹ ಮಹಾಗಣಪತಿಯ ಅನುಗ್ರಹ ವಿಗ್ರಹಗಳನ್ನು ನಿವಾರಣೆ ಮಾಡುವಂತಹ ಶಕ್ತಿ ಎಲ್ಲ ವಿಗ್ರಹಗಳನ್ನು ನಿವಾರಣೆ ಮಾಡಿದ್ದಾನೆ ಏನು ವಿಗ್ರಹಗಳು ಅಂತ ನಾನು ಹೇಳಬೇಕಾದಿಲ್ಲ ಹಲವು ವಿಘ್ನಗಳು ಬರಬಹುದು ಪ್ರಾಕೃತಿಕವಾದಂತಹ ವಿಘ್ನಗಳು ಬರ್ಬೋದು ಕೆಲವೊಮ್ಮೆ ಕಾಯೇನ ವಾಚ ಮನಸ ವಿಗ್ರಹಗಳು ಬರಬಹುದು ವಿಘ್ನಗಳು ಮಾಡಬಹುದು ಗಣಪತಿಯ ಮುಂದೆ ಎಲ್ಲವೂ ಕೂಡ ನಿಯಂತ್ರಣ ಮಾಡ್ತಾನೆ ಅವ ಹೇಳಿದ ಹಾಗೆ ಗಣಪತಿಯೇನು ತೀರ್ಮಾನ ಮಾಡ್ತಾನೆ ಹಾಗೆ ಮಾಡ್ತಾನೆ ಅಂತಹ ಮಹಾಶಕ್ತಿ ನಮ್ಮ ವಿಘ್ನ ನಿವಾರಕನಾದಂತಹ ಗಣಪತಿ ಅಜಂ ನಿರ್ವಿಕಲ್ಪಂ ನಿರಾಕಾರಮೇಕಂ ನಿರಾಕಾರ ಅದ್ವೈತಪೂರ್ಣಂ ಪರಂ ನಿರ್ಗುಣಂ ನಿರ್ವಿಶೇಷಂ ಮಹೇಶಂ ಪರಂ ಬ್ರಹ್ಮರೂಪಂ ಗಣೇಶಂ ಗಣೇಶಂಪದೇಮ ಅಂತಹ ಮಹಾಗಣಪತಿ ದೇವರು ಎಲ್ಲರ ಮನಸ್ಸಿನಲ್ಲೂ ಪ್ರತ್ಯಕ್ಷ ಕಾಣುವ ಹಾಗೆ ಗೋಚರಿಸಿಕೊಂಡಿದ್ದಾರೆ ಏನು ಹೇಳಲಿಕ್ಕಿಲ್ಲ ಆ ಮಹಾಗಣಪತಿ ದೇವರು ಸದಾ ಭಕ್ತರನ್ನು ಅನುಗ್ರಹಿಸಬೇಕು ಇಲ್ಲಿ ಸೇರಿದಂತಹ ಬೀಜೋತ್ತಮರು ವಿಪ್ರೋತ್ತಮರು ವೇದಜ್ಞರು ಅದೇ ರೀತಿಯಲ್ಲಿ ವಿದ್ವಾಂಸರು ಎಲ್ಲರೂ ಕೂಡ ಬಹಳ ಸಂತೋಷದಿಂದ ಈ ಮಹೋತ್ಸವದಲ್ಲಿ ಪಾಲ್ಗೊಂಡಿದ್ದಾರೆ ಎಲ್ಲರ ಪ್ರಾರ್ಥನೆಯು ಒಂದೇ ಇಲ್ಲಿರುವಂತಹ ಭಕ್ತರ ಅಪೇಕ್ಷೆಯನ್ನು ಭಗವಂತ ಅನುಗ್ರಹಿಸಲಿ ತನ್ಮೂಲಕ ಕ್ಷೇತ್ರಾಭಿವೃದ್ಧಿಯಾಗಲಿ ಭಕ್ತರ ಈ ಸಮೂಹ ಮುಂದಕ್ಕೂ ಕೊಡುವಂತಹ ಕಾರ್ಯವನ್ನು ಮಾಡಿದಂತಹ ಸೌಭಾಗ್ಯವನ್ನು ಜೀವನದ ಉದ್ದಕ್ಕೂ ಕೂಡ ಅನುಭವಿಸುವ ಹಾಗೆ ಆ ಜಗದೀಶ್ವರನಾದಂತಹ ಭಗವಂತ ಆ ಮಧೂರಿನ ದೇವರ ಮಹಾದೇವ ಹಾಗೂ ಮಹಾಗಣಪತಿ ದೇವರ ಪರಿವಾರ ದೇವತೆಗಳು ಈ ಕ್ಷೇತ್ರವನ್ನು ಅನುಗ್ರಹಿಸಿ ಭಕ್ತರಿಗೆ ಸದಾ ಅನುಗ್ರಹದಾಯಕವಾಗಿ ಇದ್ದು ಅನುಗ್ರಹಿಸಿ ಕಾಪಾಡಿಕೊಳ್ಬೇಕು ಅಂತ ಸರ್ವ ಬ್ರಾಹ್ಮಣರು ಕೂಡ ಪ್ರಾರ್ಥನೆ ಮಾಡುವಂತೂ thank mm -hmm. you